ಇದೆ ಅಮೆಝಾನ್ ಬ್ರ್ಯಾಂಡ್ ಶೂಟ್. ಸೊ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಡೈನೋ ಡ್ರೆಸ್ಸೇ ಕೊಟ್ಟಿದ್ದಾರೆ. ಎಲ್ಲಾನು ಲೈಫ್ ಸ್ಟೈಲ್ ಅಲ್ಲೇ ಆರ್ಡರ್ ಮಾಡಿರೋದು ನಾನು. ಒಳ್ಳೆ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಶೂಟ್ ಕೊಟ್ಟಂಗದೆ ಇದು. ಮಾನ್ಯವರ್ಗ್ ಬಟ್ಟೆ ಅಂಗಡಿ ಶೂಟ್ ಕೊಟ್ಟಂಗದೆ. ಎಲ್ಲರಿಗೂ ನಮಸ್ಕಾರ, welcome or welcome back to my channel. So ಇವತ್ತಿನ ವ್ಲಾಗ್ ಬಂದು ಕಂಪ್ಲೀಟ್ ಬ್ಲೂಬಿ ಜೊತೆ ಆಗಿರುತ್ತೆ. ಸೊ ಅವ್ರನ್ನ ಸ್ಕೂಲಿಂದ ಕರ್ಕೊಂಡ್ಬರೋದು, ಮತ್ತೆ ಒಂದು ಬ್ರ್ಯಾಂಡ್ ಶೂಟ್ ಇದೆ, ಅಮೆಝಾನ್ ಬ್ರ್ಯಾಂಡ್ ಶೂಟ್. ಆ ಒಂದು ಶೂಟಿಗೆ ಹೋಗ್ಬೇಕು. ಮತ್ತೆ ಇದರಲ್ಲಿ ಬ್ಲೂಬಿಗೆ ಒಂದಷ್ಟು ಲೈಫ್ ಸ್ಟೈಲಲ್ಲಿ ಒಂದಷ್ಟು ಬಟ್ಟೆನ ಆರ್ಡರ್ ಮಾಡಿದ್ದೆ. ಸೊ ಅದನ್ನ ತೋರ್ಸೋಣ ಅಂತ ಅನ್ಕೊಂಡಿದೀನಿ. ಅಂಡ್ ಇದ್ರ ಜೊತೆಗೆ ನಮ್ಮ ಮಮ್ಮಿ ಮನೆಗೆ ಹೋಗ್ಬೇಕು ಅನ್ಕೊಂಡಿದೀನಿ. So come on, let's get started. So ಈ ಒಂದು ವೀಕೆಂಡ್ ಹೇಗಿರುತ್ತೆ ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇವ್ರಿಗೆ ಫಸ್ಟ್ ವೀಕೆಂಡ್ ಅಂದ್ರೆ ಸ್ಕೂಲ್ ಸ್ಟಾರ್ಟ್ ಆಗಿ this is the first weekend. So 2 days ಚೆನ್ನಾಗಿ ಎಂಜಾಯ್ ಮಾಡಲಿ. Let's go. ಎಲ್ಲಿಗೆ ಹೋಗೋಣ ಫಸ್ಟ್ ಈಗ?
ಅಮ್ಮ ಮನೆಗೆ ಫೋಟಿದಕ್ಕೆ.
ಏ ಯಾ, ಫೋಟೋ ಶೂಟ್ ಮಾಡಿಸಿ ಆಮೇಲೆ ಅಲ್ಲಿಂದ ಅಮ್ಮ ಮನೆಗೆ ಹೋಗೋದು. Let's go. So ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಂಡ್ ಇನ್ನಷ್ಟು ಬೇರೆ ತರ ವಿಡಿಯೋಸ್ ಎಲ್ಲಾನು ಅಪ್ಲೋಡ್ ಮಾಡಿದ್ದೀನಿ.
ಕೊಡೋಣ.
ನನ್ನ ಹಳೆ ವಿಡಿಯೋಸ್ ಯಾವ್ದು ನೋಡಿಲ್ಲ ಅಂದ್ರೆ ಈಗಲೇ ಹೋಗಿ ನೋಡಿ. ಡೈರಿ ಇದು ಲಾಸ್ಟ್ ಟೈಮ್ ಮಾಲಿಂದ ತಂದಿರೋದು ಅಷ್ಟೊಂದು ತೋರ್ಸಕ್ಕಾಗಿಲ್ಲ. ಅದಕ್ಕೆ ಲೈಫ್ ಸ್ಟೈಲಲ್ಲಿ ಒಂದಷ್ಟು ಆರ್ಡರ್ ಮಾಡಿರೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಅದ್ರ ಜೊತೆಗೆ ಇವತ್ತು ನಮ್ಮ ಬ್ಲೂಬಿಗೆ ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಸೊ ಒನ್ ಥಿಂಗ್ ಏನಂದ್ರೆ ಬ್ಲೂಬಿಗೆ ಡೈನೋಸರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಡೈನೋ ಡ್ರೆಸ್ ಕೊಟ್ಟಿದ್ದಾರೆ ನೋಡಿ. This is our uniform. Usually last time yellow with blue ಏನೋ ಇತ್ತು ಅನ್ಸುತ್ತೆ ನಾನು ನೋಡಿದಾಗೆ. ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂತ ಆರೆಂಜ್ ಕೊಟ್ಟಿದ್ದಾರೆ. ಇಲ್ಲ ಇಲ್ಲ, 2 ಟೀ ಶರ್ಟ್ಸ್ ಕೊಟ್ಟಿದ್ದಾರೆ. ಸೊ ವೀಕ್ಲಿ 3 ಟೈಮ್ಸ್ ಇರುತ್ತೆ ಯೂನಿಫಾರ್ಮ್. ಇದಾದ್ಮೇಲೆ ಗಿವ್ ಮಿ ಲೈಫ್ ಬಟ್ಟೆ ಕೊಡೋ ಮಗಳೇ. ಓಪನ್. ಸೊ ಬ್ಲೂವಿನ ಎಲ್ಲ ಓಪನ್ ಅನ್ರ್ಯಾಪ್ ಮಾಡ್ತಿದ್ದಾರೆ ಎಲ್ಲಾನು.
ಓಪನ್ ಆಗಲ್ಲ.
ಓಕೆ, ಸೊ ತೋರಿಸ್ಬೇಕಂತೆ, ಅದಕ್ಕೆ ಎದ್ದಿ ನಿಂತಿ ತೋರಿಸ್ತಿದ್ದಾರೆ.
ಓಕೆ.
Super, very nice.
Wait.
ನಂಗೆ ಎಲ್ಲ ಇಷ್ಟ.
ಎಲ್ಲ ಇಷ್ಟನಾ? Next one, next show. Here, here, down. Yeah.
I show you.
Look, turn this side, turn this side. Wow, super.
ಆಮೇಲೆ ಏನದು? T shirt.
Top. ಉಲ್ಟಾ ಉಲ್ಟಾ. <laughs> Next, another one is there.
ನಂಗೆ ಎಲ್ಲಿ ಓಪನ್ ಮಾಡಬೇಕಾ?
ನೋಡಿ, ಈಗಲೇ ಎಲ್ಲ ಆ ಕಡೆ ತಿರ್ಕೊಂಡು ಇವಾಗ ತೋರ್ಸೋದು. ಸೂಪರ್ ಅಲ್ವಾ? ನೈಸ್. ಓಕೆ.
ನಂಗೆಲ್ಲ ಬೇಕು.
ಓಕೆ, ಎಲ್ಲ ನಿಮ್ದೆ.
ನೋಡಿ, ಇದಕ್ಕದು, ಇದು ಬ್ಲೂಬಿದು. ನೋಡಿ ಅಕ್ಕದು.
ಯಾವಕ್ಕದು?
Pink colour.
ಯಾವಕ್ಕದು?
ನಂಗೆ ಬ್ಲೂಬಿದು.
ಓಕೆ, ಸೊ ಅವ್ರಿಗೊಂದ್ಸಲ ಲಾಸ್ಟಲ್ಲಿ ತೋರ್ಸೋಣ.
ಪಪ್ಪ.
ಇದು ಎಲ್ಲನೂ ಲೈಫ್ ಸ್ಟೈಲಲ್ಲೇ ಆರ್ಡರ್ ಮಾಡಿರೋದು ನಾನು. ನಂಗೆ ತುಂಬ ಇಷ್ಟ ಆ್ಯಕ್ಚುಲಿ ಲೈಫ್ ಸ್ಟೈಲಲ್ಲಿ ಬಟ್ಟೆಗಳು. ಸೊ ಅದಕ್ಕೆ ಆರ್ಡರ್ ಮಾಡಿದೆ. And this is yellow top. Jean ಹಾಕೊಬೋದು, shorts ಅಲ್ಲಿ ಹಾಕೊಬೋದು, ಹೇಗೆ ಬೇಕಾದರೂ ಹಾಕೊಬೋದು.
Pink colour.
Yellow colour and wait wait, and peach colour design ಈ ಥರ ಇದೆ.
Super hero.
ಸೊ ಇದು ಕೂಡ ಅಷ್ಟೇ, ಶಾರ್ಟ್ಸ್, ಜೀನ್ ಏನ್ರಲ್ಲಾದ್ರೂ ಹಾಕೊಬೋದು. ಆಲ್ಮೋಸ್ಟ್ ನಾನು ಟಾಪ್ಸೇ ಆರ್ಡರ್ ಮಾಡಿರೋದು. ಆ್ಯಂಡ್ this is ಪಿಸ್ತಾ ಕಲರ್. ಈ ಥರ ಟಾಪ್ನ ಆರ್ಡರ್ ಮಾಡಿದ್ದೀನಿ. ನನಗೆ ಇಷ್ಟ ಆ್ಯಕ್ಚುಲಿ ಈ ಥರ ಸ್ಟ್ರೈಪ್ಸ್, ಅದಕ್ಕೆ ನಾನು ಇದನ್ನು ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಇದು ಬಂದು ಪಿಂಕ್. ಸೊ ನೋಡೋಕ್ಕೂ ಜಂಪ್ಸೂಟ್ ಥರನೂ ಇದೆ. ಆ್ಯಕ್ಚುಲಿ ಇದು ಫ್ರಾಕು. ಸೊ ಈಗ ನಾನು ಇದನ್ನ ಶೂಟ್ಗೆ ಎತ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಆ್ಯಂಡ್ ನೆಕ್ಸ್ಟ್, ಸೊ ಇದು ಕೂಡ ನಂಗೆ ತುಂಬಾ ಇಷ್ಟ ಆಯ್ತು combination, lemon with leaf. So ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಗ್ರೀನ್ ಅಂಡ್ ಸ್ಕೈ ಬ್ಲೂ ಎಲ್ಲ ಮಿಕ್ಸ್ ಆಗಿರೋದು. So total 1 2 3 4 5 total outfits. So ಇಷ್ಟು ನಾನು ಲೈಫ್ ಸ್ಟೈಲ್ ಆರ್ಡರ್ ಮಾಡಿ. ಸೆಕೆಂಡ್ ಶೂಟ್ ಅಮೆಝಾನ್ ಆಯ್ತು, ಈಗ ಸೆಕೆಂಡ್ ಶೂಟ್. ಸೊ ಇದನ್ನ ತಗೊಂಬಂದಿರೋದೇ ಕಾಂಪ್ಲಿಮೆಂಟರಿ ಆಗಿ ಇನ್ನೊಂದು ಶೂಟ್ನ ಮಾಡ್ತಿದ್ದಾರೆ. Yes.
Yeah.
It's very hard to take kids pic, right?
Yes. Yes. Saturday, Sunday, many people are coming.
No.
ಅಲ್ಲಿ ಸರ್ ತೋರಿಸಿ, ಸರಿ ತೋರಿಸಿ, ತೋರಿಸಿ ಮೇಲಕ್ಕೆ.
ತೋರಿಸಿ ಅಣ್ಣಗೆ ತೋರಿಸಿ. Sit properly.
So ಈಗ ಜಸ್ಟ್ ಶೂಟ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಹೋಗಿ.
ಹಾಕೋದು.
ಅಕ್ಕ ಏನಕ್ಕ, ನಾನು ಇಮೋಷನಲ್ ಆಗೋದೆ.
ಟೈಮ್ ನೋಡೆ. ಏನ?
ಫಸ್ಟ್ ಡೇ, ಸೆಕೆಂಡ್ ಡೇ ಹೋದಾಗ, ಸೆಕೆಂಡ್ ಡೇ ಹೋದಾಗ.
ಏನಾಯ್ತು? ನೀನೇ ಎಮೋಷನಲ್ ಆದಾ?
ಕರೆಕ್ಟ್ ಆಗೈತೆ ಸೀನು. ನೀನು ಕಬ್ಲು ಬಿಕ.
ಅಲ್ಲ, ಏನ್ ಇದೇ ಇಲ್ಲ ನಿಂಕ? ಏ ಹಿರಿಯರ ಮಲ್ಗೊಳೆ ಲಿಚಿ.
ಇನ್ನೊಂದ್ಸತಿ ಸ್ಟ್ರೈಟ್ನಿಂಗ್
ಬೇಡ ಬೇಡ.
ಏನ್ ಮಾಡ್ಸಿಲ್ಲ ಅದು, ಈ ಸೆಟ್ಟಿಂಗ್ಸ್ ಮಾಡ್ಸಿದ್, ಸೆಟ್ಟಿಂಗ್ ಮಾಡಿದ್ದದು.
ಮಾಡ್ಸಿದ್ರೆ ಎರಡ್ ಸತಿ ಮಾಡ್ಸಿದ್ಯಾ ಅವಳ್ಕ? ನೋಡ, ಇಲ್ಲೆಲ್ಲ ಹೋಗ್ಬಿಟ್ಟ ಕೂದ್ಲಿಲ್ಲ ಅವಳ್ಕ. ನೋಡಿ, ಸ್ಟ್ರೈಟ್ ಆಗಿ ಬಂದೈತ ನೋಡ್, ಮೇಲೆಲ್ಲ ಸ್ಟ್ರೈಟ್ ಆಗಿ ಬಂದ್ಬಿಟ್ಟೈತೆ ಅವಳ್ಕ.
ಎಲ್ಲಿ? ಏ ಇವಾಗ ಇರೋದೇ ಹೆಂಗೆ?
ಏನಿಲ್ಲ, ಫಸ್ಟ್ ಫುಲ್ ಗುಂಗುರು ಗುಂಗುರು ಇತ್ತು.
ಏ ಇಲ್ಲರೋ, ಅವಳು ಸ್ಟ್ರೈಟ್ ಕಾಂತ ಸ್ವಾಮಿ ಹೆಂಗ್ ಸ್ವಾಮಿ ಅವಳಿಗೆ ಇರೋದು ಹೇರ್ ಸ್ಟೈಲು ಸ್ಟ್ರೈಟ್ ಬಂದಿ ಕಲ್ತಾನೆ.
ಏನ್ ಫಸ್ಟ್ ಕರ್ಲ್ ಇತ್ತು, ಎರಡ್ ಮೂರ್ ಸತಿ ಸ್ಟ್ರೈಟ್ನಿಂಗ್ ಮಾಡ್ಸಿದೀರಾ.
ಇಲ್ಲ ವೀಕ, ಸ್ಟ್ರೈಟ್ ಬಂದ್ ಕಲ್ಲು ಬಾಚ್ತೀರಿ. ಸ್ಟ್ರೈಟೇ ಇರೋದೊಳಗೆ ಸ್ಟ್ರೈಟ್ ಬಂದ್ ಕರ್ಲ್ ಅದು ವೇವಿ ಅವಳ್ದು.
ನಂಗೆ ಆಟಲ್ಲಿ
ಕೇಳೋ.
ಎಲ್ಲ ಹಾರ್ಸ್ ಅಂತ ಹೇಳ್ದೋಳೆ.
ಅಲ್ಲ, ಬ್ರ್ಯಾಂಡ್ ಶೂಟ್ಗೆ ಹೋಗಿದ್ಲು. ಅಮೆಝಾನ್ ಬ್ರ್ಯಾಂಡ್ ಶೂಟ್, ಅಮೆಝಾನ್ ಬಟ್ಟೆ,
ಅದೇ ಅದ್ರದ್ದು ಬ್ರ್ಯಾಂಡ್ ಶೂಟಿಂಗ್.
ಹಾ,
ಅಮೆಝಾನು ಚಿಕ್ಕು ಎಲ್ಲ ಮುಗಿಸ್ಕೊಂಡ್ ಬಂದಿದ್ದು.
ಶೂಟಿಂಗ್ ಹೋಗಿದ್ರು ಅಮೆಝಾನ್ದು. ಹಂಗನ ಆಡ್ ಅಲ್ಲಿ ಬರ್ತಲ್ಲ, ಆಡ್ಸ್ ಅಲ್ಲಿ.
ವಿಡಿಯೋ ಇಲ್ಲ, ಫೋಟೋ ಬರ್ತಾಳೆ.
ಹಂಗಂದ್ರೆ ಟಿವಿಯಲ್ಲಿ.
ಅಲ್ಲ, ಫೋಟೋ.
ಇವಾಗ ಈ ಅಮೆಝಾನ್ ಎಲ್ಲ ಆರ್ಡರ್ ಮಾಡಲ್ಲ ನಾವು.
ಬಟ್ಟೆ ಬಟ್ಟೆ ಪ್ರೊಫೈಲು, ನನ್ನ ಪ್ರೊಫೈಲು ಇನ್ಸ್ಟಾಗ್ರಾಮ್
ಶಾಪಿಂಗ್ ಇದ್ರಲ್ಲಿ.
ಇವಾಗ ಯೂಟ್ಯೂಬ್ ಚಾನಲ್ ನಡೆಸಲ್ಲ ಅವ್ರು, ಯಾರು ಫಾಲೋವರ್ಸ್ ಯಾರು ಜಾಸ್ತಿ ಇರ್ತಾರೋ ಅವ್ರು ಕರ್ಸ್ಕೊಂತಾರೆ.
ಕರ್ಸ್ಕೊಂತಾರೆ.
ಇವಾಗ ಅವಳಿಗೇನು ಸುಮ್ಮನೆ 4000 ಮೇಲೆ ಐತವಳು ಫಾಲೋವರ್ಸ್.
ಸರ್ಟಿಫಿಕೇಟ್.
ಅದೇ ಇದು ಬಟ್ಟೆ ಹಾಕೊಂಡು ಇದು ತೋರ್ಸ್ತಾರಲ್ಲ ತಾನೆ?
ಎಲ್ಲ ತೋರ್ಸ್ ಫೋಟೋಗಳು. ಅಮೆಝಾನ್ ಶೂಟ್.
ಯಾಕಮ್ಮ ನೀವು ಕ್ರೈ ಮಾಡಿದ್ದು?
ಸ್ಕೂಲ್ಗೆ ಹೋಗ್ದಾಗ ನೀವು ಶೂಟಿಂಗು ಫೋಟೋ ಎಲ್ಲ ಹಾಕೋದಾ? ಯಾಕೆ ನೀವು ಕ್ರೈ ಮಾಡಿದ್ದು?
ಇನ್ ಕೇಸ್ ಏನೋ ಇವಳ ಪ್ರೊಫೈಲು ಕಂಪ್ನಿ ಕಡೆ ಬೇರೆ ಕಂಪ್ನಿಗಳಿಗೆ ಇಷ್ಟ ಆಯ್ತು, ಇವಳು ಅಕ್ಸೆಪ್ಟ್ ಮಾಡಿರೋದು ಅಮೆಝಾನ್ ಅವರು, ಬೇರೆ ಯಾರಾದ್ರೂ ಇಷ್ಟ ಆಯ್ತಂದ್ರೆ ಬೇರೆ ಶೂಟ್ಗೆಲ್ಲ ಕರೀತಾರೆ.
ಅಮ್ಮ, ನೀವು ಸ್ಕೂಲ್ಗೆ ಹೋದಾಗ ಯಾಕೆ ಕ್ರೈ ಮಾಡಿದ್ದು? ಏನಕ್ಕೆ ನೀವು ಕ್ರೈ ಮಾಡಿದ್ದು? ಈಗ ಹೇಳಿ,
ಅಂದ್ರೆ ಮಾಡೆಲ್ ಶೂಟು, ಬರೀ ಮಾಡೆಲ್ ಶೂಟು.
ವೆಯ್ಟ್, ಸ್ಟಾಪ್.
ಅವ್ರು ಆಕ್ಟಿಂಗ್ ಹೇಳಿದ್ರು, ಸರ್ ಸದ್ಯಕ್ಕೆ ನನ್ನ ಮಗಳು ತಿಳುವಳಿಕೆ ಇಲ್ಲ, ನಮ್ಗಂತ ಇದು ಇಲ್ಲ, ನನ್ನ ಮಗಳಾಗಿ ಇಷ್ಟಪಟ್ರೆ ಫ್ಯೂಚರಲ್ಲಿ ನೋಡ್ಬೋದು, ಬಟ್ ಈಗ ಸದ್ಯಕ್ಕೆ ನಮ್ಗೆ ಅದ್ರ ಮೇಲೆ ಎಲ್ಲ ಇಂಟ್ರೆಸ್ಟ್ ಇಲ್ಲ.
ಫಸ್ಟ್ ನೀವ್ ಹೇಳಿ ಯಾಕೆ ಕ್ರೈ ಮಾಡಿದ್ದು?
ಈ ಮಾಡೆಲ್ ಶೂಟ್ ಆದ್ರೆ ಫೈನು, ಫೋಟೋ ಇಡ್ಸ್ಕೊಳ್ಳೋದಾದ್ರೆ ಫೈನ್ ಅಂದೆ.
ಹಾ, ಯಾಕಮ್ಮ ನೀವು ಕ್ರೈ ಮಾಡಿದ್ದು ಹೇಳಿ?
ಟ್ರೈ ಮಾಡಿದ್ರ ಮಕ್ಳೇ?
ಇಲ್ಲ, ಇವಾಗಲ್ಲ, ಸ್ಕೂಲಲ್ಲಿ.
ಬಟ್ ಹೇರ್ ಕಟ್ ಮಾಡಿದ್ಮೇಲೆ ಚೆನ್ನಾಗಿ ಹೊಳ್ತಾನೆ ಹೇಳು.
ಕ್ಯೂಟ್.
ನಂಗೆ ಕತ್ತೆ
ಬಲ.
ಹೆಂಗೈತೆ?
ಅಲ್ಲೇ ಇರು, ಅಲ್ಲೇ ಇರು.
ಸಕ್ಕತ್ತಾಯ್ತು.
ಓಕೆ, ಏ ನಂದಲ್ಲ ಇದು. ಯಾರ್ ಬೇಕು?
ನಾಮ್ ಕಾಣೋದು
ಹಿಂದೆಲ್ಲ ಐತೆ ಮತ್ತೆ ಹಿಂದೆಲ್ಲಮ್ಮ.
ಇದ್ಯಾರಿದು?
ಹೂವಿ ಬದಕೆ.
ಇದ್ಯಾರಿದು? ಇದು ಗಬ್ಬಿ.
ನಂದು ನಂದು.
ಬ್ಲೂ ಬಿ ಅಲ್ಲ ಇದು, ಲಿಚ್ಚಿ.
ಓ, ಅವಾಗ ನನ್ಗೋಸ್ಕರ ಸ್ಟ್ರೀಮ್ ಮಾಡಿದ್ನಾ ಅವತ್ತು?
ಆ? ಹಾ.
ಅಲ್ಲಿ ಅವ್ನು ಸ್ಟ್ರೀಮ್ ಕೂತ್ಕೊಂಡಿದ್ದ
ಬ್ಲೂ ಬಿ ಇದೆಯಾ?
ಏ ಇಲ್ಲ ಇಲ್ಲ, ಸುಮ್ನೆ ಮಕ್ಳು ಕೂತಿದ್ರು.
ಉಗ್ರನಾಗ
ಲಿಚಿನ ಎಬ್ಬಿಸೋಣ,
ಯಾರು ಕಿತ್ತಿದ್ದು?
ಗೇಮ್ಸ್
ಇದು ನಾಮ್ ಕಾಣೋದು.
ಲಿಚಿನ ಎಬ್ಬಿಸೋಣ.
ಸಿಕ್ಕಾಸಿರಿಲ್ಲ.
ನಾನು ಇಲ್ಲಿ ನಮ್ ಡೈರೆಕ್ಟ್ ಫಂಕ್ಷನ್ಗೆಲ್ಲ ಬಂದಿದ್ ನಾನು.
ಇದು ಬರ್ಡ್ ಇದು.
ಅಯ್ಯೋ, ಏಯ್
ಅಲ್ಲ, ನಾನು ಲಿಚಿನ ಎಬ್ಬಿಸ್ಲ ಅಂತ.
ಅದು ಓಕೆ, ಅದು ಎಂಗೇಜ್ಮೆಂಟ್ ಅಕ್ಕ.
ಯಾವ್ದು
ಅದು
ಇವಾಗ ತಾನೇ ಮಾಡ್ಕೊ.
ಇದಾ?
ಅದು ಏ ಅದು ಬರ್ಡೇ ಅದು.
ಇದು ಅದು ಎಂಗೇಜ್ಮೆಂಟ್. ಇದು ಬರ್ಡ್ ಇದು.
ಬರ್ಡೇ
ಹಾ, ಎಂಗೇಜ್ಮೆಂಟ್ ಅಲ್ಲೈತೆ
ಅಲ್ಲ, ಜಾಯಿಂಟ್ ಮಾಡಿದ್ರೆ ಎಷ್ಟು ದೊಡ್ಡದು ಸ್ವಾಮಿ.
ಇಲ್ಲ.
ನೋಡಿ ದೊಡ್ಡದು.
ಅಲ್ಲಿಲ್ಲ ಸ್ಪೆಕ್ಸ್ ಬೇರೆ. ಅಯ್ಯೋ ರಾಮ,
ಹೆಂಗೋ ನೋಡ, ಬಬ್ಲಿ ಬಬ್ಲಿ ಆಗಿ.
ನಾನೊಂದ್ ದಿವಸ ಆದ್ಮೇಲೆ ತರ ಬಂದಿದ್ದು ಹಾಸ್ಟೆಲ್.
ಇನ್ನೊಂದ್ಸಲ ನನ್ನ ಲೈಫೇ ಫಸ್ಟ್ ಹೆಂಗೈತೆ
ಆಮೇಲೆ ಅಲ್ಲಿ
ಎಷ್ಟು ಚೆನ್ನಾಗಿದೆ
ಒಂಥರ ಲೈವ್ ಆಗಿದ್ದಂಗೆ ಐತೆ.
100 ರೂಪಾಯಿ 5 ರೂಪಾಯಿ ಇವಾಗ
ಇವಾಗ ಫೋಟೋಸ್ ನೋಡ್ತಾ ಇದ್ದೆ ನಂಗೆ ನಾನಲ್ಲ.
ಹೇಳ್ತಾ ಇದ್ದೆ.
ಇದು, ಚೆನ್ನಾಗಿದೆ ಇದು ಮಾಡಿಸ್ಕೊಳ್ಳೋದು.
ಹಾ, ಫ್ರೇಮ್ ಇದೆ ಅಂದ್ರೆ ಒಂಚೂರು ನಿಂತಿರೋದು.
ಇಲ್ಲ ಗುಳ್ಳೆನಾ ಇಲ್ಲ ಬಂದಿರೋದು ಹಂಗೆ ಬಂದಿರೋದು ಹಂಗೆ
ಹಾ, ಗುಳ್ಳೆ ಗುಳ್ಳೆ.
ಇದು ನೋಡಮ್ಮ,
ಇಲ್ಲ, ಅದರಲ್ಲಿ ಬಂದಿರೋದು.
ಅಯ್ಯೋ, ಅವಳ ಕೈ ಕೊಡ್ಬೇಡ್ರ ಎಲ್ಲ. ಏನ್ 20 ಸಲ ಎತ್ತೆತ್ ತೆಗಿತಾಳೆ.
ಪಾಪ ಒಂದ್ 40 ಜುಟ್ಟಾಕೊಳ್ಳೋಣ.
ನೋಡು ಇಲ್ಲಮ್ಮ, ನೀನು ಅಪ್ಪ ಹಾಕಿದ್ದಲ್ಲ.
ನಾನಾ ಆಯ್ತು, ಮುಂದೆ ಹೋಯ್ತು.
ಹಾ ಹಾ, ಹೇಳಿ ನೋಡು ಹೊಟ್ಟೆ ಹೆಂಗಾಯ್ತು ನೋಡೋದು.
ಇದನ್ನು ಕರೆಕ್ಟಾಗಿ ನಿಲ್ಸೋ, ರೈಟ್ ವೈಸ್ ಐತೆ.
ಎಲ್ಲಿ ಹಿಂಗ್ ಹೋಗಿ ಹಿಂಗೆ
ಬರೀ ಕಪಲ್ ಶೂಟ್. ಒಳ್ಳೆ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಶೂಟ್ ಕೊಟ್ಟಂಗದೆ ಇದು. ಇದು ಮಾನ್ಯವರ್ಗ್ ಬಟ್ಟೆ ಅಂಗಡಿ ಶೂಟ್ ಕೊಟ್ಟಂಗದೆ.
ಬಟ್ಟೆಗಳ.
ನಾನು ಇಲ್ಲ ಅಂದ್ರೆ
ನಾನು ಲಿಚ್ಚಿನ ಇಲ್ಲ ಇವಾಗ.
ಸುಂದ್ರಿಗಳು ಸುಂದ್ರಿಗಳೇ ಸುಂದ್ರಿಗಳೇ.
ನಂದು ಲಿಚ್ಚಿ ಇಲ್ವೇ ಇಲ್ಲ ಇವಾಗ.
ಯಾರೀ ಸುಂದ್ರಿ?
Bluebee.
ಬುಲೂಬಿ.
ಬುಲೂಬಿ ಬುಲೂಬಿ.
ನಾನು ಬ್ಲೂ ಬಿ ನಾನು ಲಿಚ್ಚಿನೇ ಇಲ್ಲ.
ಅಮ್ಮ ಅಮ್ಮ ತಾಯಿ ಓದಿ.
ಲೈವ್ ಯಾವಾಗ ಬರ್ತೀಯ ಅಕ್ಕ ನೀನು?
ಫೋಟೋನ ಇವನು ಹಂಗ್ ನಿಲ್ಸ್ಬೇಕಾಯ್ತು ಇವ್ರನ್ನ.
ಬರತ್ತಾನ? ಅಂದ್ರೆ ಹೈಟ್ ವೈಸ್ ನಿಲ್ಸ್ಕೊಂಬರ್ಬೇಕು.
ಕರೆಕ್ಟ್ ಇದ್ದೀರಾ? ಅಷ್ಟೇ ಜನನಾ?
ಇನ್ನೇನ್
ಏ ಇನ್ಯಾರನ್ನ ಹೇಳ ಇನ್ನೊಂದು.
ಎಡಿಟ್ ಮಾಡ್ಕೊಟ್ರೆ ರೀಲ್ಸ್ ಮಾಡಕ್ಕೆ, ಪೋಸ್ಟ್ ಮಾಡಕ್ಕೆ.
ಯಾವ್ದು?